ನೋಡಿ ಸ್ನೇಹಿತರೆ, ಇದು ಮುತ್ತುಗದೆಲೆ ಗಿಡ ದೊಡ್ಡದಾಗಿ ಬೆಳೆದಿದೆ, ಹೂವನು ಸೂಪರ್ ಆಗಿದೆ. ಆಗಿನ ಕಾಲದಲ್ಲಿ ಈ ಮುತ್ತುಗದೆಲೆಯಲ್ಲಿ ಊಟ ಮಾಡೋರು ಒಣಗಿಸ್ಬಿಟ್ಟು ಇದನ್ನ ನೀಟಾಗಿ ಎಲೆ ಯಾವ ಥರ ತಯಾರು ಮಾಡ್ತಾ ಇದ್ರು ಅಂತ ನಾನು ತೋರಿಸ್ತೀನಿ ನಿಮಗೆ. ಇದಕ್ಕೆ ಏನೇನು ಬೇಕು ಎಲ್ಲ ತಗೊಂತೀನಿ. ಎಲ್ಲ ತಗೊಂಡು ಒಂದು ಹತ್ತೆಲೆ ಕಿತ್ಕೊಂತೀನಿ. ಒಂದು ಹತ್ತೆಲೆ ಕಿತ್ಕೊಂಡು ಇದ್ರ ಬಗ್ಗೆ ನಿಮ್ಗೆ ಯಾವ ಥರ ಎಲೆ ಇದು ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಕಟ್ ಮಾಡಿ ಈ ಥರ ಕಟ್ ಮಾಡಿ ಈ ಥರ ಎಲೆ ಜೋಡಿಸ್ಕೊಬೇಕು. ಚೆನ್ನಾಗಿರೋ ಎಲೆ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಚೆನ್ನಾಗಿರೋ ಎಲೆನ ಕಿತ್ಕೊಂತೀನಿ ನೋಡಿ. ತುಂಬ ಚೆನ್ನಾಗಿರೋ ಎಲೆಗಳೇ ಕಿತ್ಕೊಂತೀನಿ. ಇದನ್ನ ಎಲೆ ಭಾಳ ಆರೋಗ್ಯಕ್ಕೆ ಉತ್ತಮವಾಗಿದ್ದಿದ್ದು. ಈಗಿನ ಕಾಲದ ತಟ್ಟೆಗಳು ಹೇಗಿದ್ದಾವೆ, ಆಗಿನ ಕಾಲದ ತಟ್ಟೆಗಳು ಹೇಗಿದ್ವು. ಪ್ಲಾಸ್ಟಿಕ್ಕಲ್ಲೇ ಇವಾಗ ತಿನ್ನೋದು ಎಲ್ರೂ ಅಲ್ವಾ? ಹ್ಮ್ ಆ ಪ್ಲಾಸ್ಟಿಕ್ಕಲ್ಲಿ ತಿನ್ನೋದ್ರಿಂದ ನಿಮ್ಗೆ ಯಾವ ಥರ ಕಾಯಿಲೆಗಳು ಬರ್ತಾವ ಅಂತ ನಿಮಗೆ ಗೊತ್ತಿರ್ತದೆ. ಆದರೆ ನಾನು ಇವತ್ತು ತೋರಿಸ್ತಾ ಇರೋದು ಈ ಮುತ್ತುಗದೆಲೆ ಬಗ್ಗೆ. ಈ ಮುತ್ತುಗದೆಲೆ ಭಾರಿ ಆರೋಗ್ಯಕ್ಕೆ ಒಳ್ಳೇದು. ಈ ಎಲೆಯಲ್ಲಿ ಊಟ ಮಾಡೋದ್ರಿಂದ ತುಂಬ ಹೆಲ್ತಿಯಾಗಿರ್ತಾರೆ ಜನ. ಈಗಿನ ಕಾಲದಲ್ಲಿ ಎಲ್ಲ ಪ್ಲಾಸ್ಟಿಕ್ ಎಲೆನೇ. ಆ ಪ್ಲಾಸ್ಟಿಕ್ ಎಲೆನೇ ತಂದಿದ್ದೀನಿ, ತೋರಿಸ್ತೀನಿ ನಿಮಗೆ. ಹಾಗೆ ಬನ್ನಿ ತೋರಿಸ್ತೀನಿ. ಇದಕ್ಕೇನೇ ಬೇಕು ಅಂದ್ರೆ ಇಲ್ಲಿದೆ ನೋಡಿ, ಈ ಹಂಚಿ ಕಡ್ಡಿ, ಈ ಹಂಚಿ ಕಡ್ಡಿ, ಈ ಹಂಚಿ ಕಡ್ಡಿನ ಕಟ್ ಮಾಡ್ಕೊಳ್ಳಿ. ಈ ಹಂಚಿ ಕಡ್ಡಿನ ಒಂದೆರಡರಿಂದ ನಾಲ್ಕು ಹಂಚಿ ಕಡ್ಡಿ. ಆಮೇಲೆ ನೋಡಿ ಇದೇ ಥರ ನಾಲ್ಕು ಹಂಚಿ ಕಡ್ಡಿ ಕಿತ್ಕೊಂಡು ಮಾಡೋಣ ಬನ್ನಿ, ತೋರಿಸಿ ನೀವು. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ಇದು ಸುಂಗೇದ್ರಿ ಹೂವು. ಈ ಗಿಡದ ಕಡೆ ಕುತ್ಕೊಂಡು ತೋರಿಸ್ತೀನಿ ಬನ್ನಿ ನಿಮಗೆ ಯಾವ ಥರ ಇದು ಮಾಡಬೇಕು ಅಂತೇಳಿ. ಎಲೆ ತಟ್ಟೆ ನಾವು ಯಾವ ಥರ ತಯಾರಿಸ್ತೀವಿ ಅಂತೇಳಿ ನೋಡಿ. ನಾಲ್ಕು ಹಂಚಿ ಕಡ್ಡಿ ಕಿತ್ಕೊಂಡಿದ್ದೀನಿ ನೋಡಿ. ಈ ಥರ ಎಲೆ ಎಲ್ಲ ಕಿತ್ಕೊಂಡು ಕಡ್ಡಿನ ಬಿಸಾಕಿ. ಇದು ಆಗಿನ ಕಾಲದ ಇದನ್ನೆಲ್ಲ ನೀಟಾಗಿ ಒಣಗಿಸಿ ರೆಡಿ ಮಾಡಬೇಕು. ಒಣಗ್ಸೋದಕ್ಕೆ ನಮ್ಗೆ ಟೈಮ್ ಇಲ್ಲ ಇವಾಗ, ಆಯಿತಾ? ಇದನ್ನು ಯಾವ ಥರ ಎಲೆ ಮಾಡ್ತೀವಿ ತಟ್ಟೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ಎರಡು ಮೂರು ಥರ ಇದೆ. ಇದರಲ್ಲಿ ಏನಂತಂದರೆ ನೋಡಿ, ಈ ಥರ ಇಟ್ಕೊಂಡು ಇದನ್ನ ಈ ಥರ ಇಟ್ಕೊಂಡ್ರೆ ಇದರಲ್ಲಿ ನೀರು ಕುಡಿಬೋದು, ನೀರು ಕುಡಿಬೋದು ಒಂದು. ಇದನ್ನ ನಮ್ಮ ತಲೆಗೆ ಟೋಪಿ ಥರನೂ ಮಾಡ್ಕೊಬೋದು ಬಿಸಿಲಿಗೆ. ಅದು ಯಾವ ಥರನೋ ಅದನ್ನು ತೋರಿಸ್ತೀನಿ ಇರಿ ಒಂದು ನಿಮಿಷ ನಿಮಗೆ. ಈ ಎಲೆ ನೋಡೋದಕ್ಕೆ ಮಾತ್ರ ಎಲೆನೇ, ಇದರಿಂದ ಎಷ್ಟು ಉಪಯೋಗ ಅಂತ ಯಾರಿಗೂ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ಪ್ಲಾಸ್ಟಿಕ್ ಎಲೆಗಳಲ್ಲಿ ಊಟ ತಿಂದು ಎಲ್ಲ ಬಿ ಪಿ, ಶುಗರು ಆಯಿತಾ, ಎಲ್ಲ ಜಾಸ್ತಿ ಕಾಯಿಲೆಗಳೇ. ಹಾಗಾಗಿ ಈ ತಟ್ಟೆ ಹೇಗೆ ರೆಡಿ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಈ ಹಂಚಿ ಕಡ್ಡಿ ಇದೆಯಲ್ಲ, ಈ ಹಂಚಿ ಕಡ್ಡಿನ ತಗೊಳ್ಳಿ. ಒಂದೆಲೆ, ಇದಕ್ಕೆ ಒಂದೆಲೆ, ಈ ಥರ ತೋರಿಸ್ಕೊಂಡು ನೋಡಿ, ಈ ಥರ ಈ ಥರ ಎಣಿಬೇಕು, ಈ ಥರ ಎಣಿಬೇಕು. ನೋಡಿ, ಇಲ್ಲೊಂದು ಆಯ್ತಲ್ವಾ, ಇವಾಗ ಇಲ್ಲೊಂದು ನೋಡಿ, ಈ ಥರ ಈ ಥರ ಎಣ್ಕೊಂಡು ಫುಲ್ ಒಂದು ತಟ್ಟೆ ಮಾಡ್ಕೊಂಬಿಡೋಣ. ಮೊದಲಿಗೆ ರೌಂಡಾಗಿ ಎಣಿತಾರೆ, ಅದು ನನಗೆ ಬರಲ್ಲ, ಆದ್ರೂ ನಾನು ತೋರಿಸ್ತೀನಿ. ನನಗೆ ಬಂದಿರೋಷ್ಟು ಮಾತ್ರ ತೋರಿಸಿ ನಿಮಗೆ ಇದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ. ಒಂದೆಲೆಗೆ ಒಂದೆಲೆ ಇಕ್ಕೊಂಡು ಹಂಗೆ ಎಣ್ಕೊಂಡು ಹೋಗ್ತಾ ಇರ್ಬೋದು. ನೋಡಿ ನೋಡಿ ಸ್ನೇಹಿತರೆ, ಇದು ಈಗಿನ ಕಾಲದ ಹೋಟ್ಲಲ್ಲಿ ಹೋದರೆ ಒಂದು ಪ್ಲೇಟ್ ಇಕ್ಬಿಟ್ಟು ಇದ್ರ ಮೇಲೆ ಅನ್ನ ಹಾಕ್ಕೊಡ್ತಾರೆ. ಇದು ಪ್ಲಾಸ್ಟಿಕ್ ಅಲ್ವಾ? ನೋಡಿ, ಇದು ಮಾಮೂಲಿ ಪ್ಲೇಟು, ನೀವು ಪೇಪರ್ ಪ್ಲೇಟ್ ಅಂತೀರಾ, ಇದ್ರ ಮೇಲೆ ಪ್ಲಾಸ್ಟಿಕ್ ಕೋಟೆಡ್ ಐತೆ ನೋಡ್ಕೊಳ್ಳಿ. ಇವೆಲ್ಲ ಪ್ಲಾಸ್ಟಿಕ್ ಕೋಟೆಡ್ ನೋಡಿ, ಇದು ಮಾತ್ರ ಪೇಪರ್ ಮಾತ್ರ ಅಷ್ಟೇ. ಆಮೇಲೆ ನಾವು ಮದುವೆ ಮನೆಗೆ ಹೋದ್ರೆ ಈ ತಟ್ಟೆ ಇದು ಫುಲ್ ಪ್ಲಾಸ್ಟಿಕ್ ಕೋಟೆಡ್ ನೋಡಿ, ಇದೆಲ್ಲ ಫುಲ್ ಪ್ಲಾಸ್ಟಿಕ್ ಕೋಟೆಡ್, ಇದು ಕಡೆ ಮಾತ್ರ ಪೇಪರ್. ಮತ್ತೆ ನಮ್ಮ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದು ಈ ಥರ ತಟ್ಟೆ ನೋಡಿ, ಇದು ಯಾವ ಥರ ಇದೆ ಅಲ್ವಾ? ಇದರಲ್ಲಿ ತಿನ್ನೋದ್ರಿಂದ ಭಾರಿ ಉತ್ತಮ ಆರೋಗ್ಯಕ್ಕೆ ಅನುಕೂಲ. ಇವೆಲ್ಲ ನಮ್ಮ ಕಾಯಿಲೆ ಕಸಾಲೆ ಬರುವಂತ ತಟ್ಟೆಗಳು. ಜನ ಎಲ್ಲ ಮರ್ತಾ ಇದ್ದಾರೆ.
ಕಲ್ತ್ಕೊಳ್ಳಿ ಆದಷ್ಟು. ಈ ಇಸ್ತ್ರಿಲೆ ಅಂತ ಕರಿತೀವಿ ನಾವು, ಇದರಲ್ಲಿ ಊಟ ಮಾಡಿ. ಇದರಲ್ಲಿ ಇನ್ನೊಂದು ಏನಿದೆ ಏನಂತಂದರೆ, ಇದರಲ್ಲಿ ಟೋಪಿನೂ ಮಾಡ್ಕೊಬೋದು. ಆ ಟೋಪಿ ಯಾವ ಥರ ಮಾಡೋದಂತ ತೋರಿಸ್ತೀನಿ ಇರಿ ಒಂದು ನಿಮಿಷ. ಆ ಟೋಪಿನ ನಾನು ಹಾಕೊಂಡು ತೋರಿಸ್ತೀನಿ ನಿಮಗೆ. ಇನ್ನೊಂದೇನಂದರೆ, ಈ ಮರದ ಬೇರು ಇರುತ್ತಲ್ವ, ಈ ಮರದ ಬೇರು ಮೂತಗದ ಮರ ಅಂತ ಕರೀತಾರೆ, ಇಲ್ಲ ಮುತ್ತುಗದ ಮರ ಅಂತ ಕರೀತಾರೆ, ಇದನ್ನು ಇಸ್ರೇಲೆ ಅಂತ ಕರೀತಾರೆ, ಆಯಿತಾ. ಇವಾಗಿರೋದು ಈ ಪ್ಲಾಸ್ಟಿಕ್ ಪೇಪರ್ಗಳು. ಇವಾಗ ಹಳೆ ಕಾಲದಲ್ಲಿ ಇದ್ದಿದ್ದು, ಹಳೆ ಕಾಲದ ಜನ ತಿಂದು ಗಟ್ಟಿ ಮುಟ್ಟಿಯಾಗಿರ್ತಿದ್ದು ಈ ತಟ್ಟೆ. ಈ ತಟ್ಟೆನ ಮರ್ತೋಗಿದ್ರು ಎಲ್ರೂ. ಇದನ್ನು ಬಿಸಿಲಿಗೆ ಟೋಪಿ ಆಗಾದ್ರೂ ಮಾಡ್ಕೊಬೋದು ನೀವು. ಅದು ಮರದ ಬೇರು, ಮುತ್ತುಗದ ಮರದ ಬೇರು ಪೇಂಟ್ ಬ್ರಷ್ಗೆ ಯೂಸ್ ಮಾಡ್ಬೋದು ನೀವು, ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟೊಂದು ನೀಟಾಗಿ ಬಣ್ಣಿ ಬೀಳ್ಬೋದು. ಹೆಂಗೆ ಅಂತೀರಾ, ಯಾವುದಾದ್ರು ಒಂದು ಮರದ ಬುಡ, ಮುತ್ತುಗದ ಮರದ ಬುಡ ಕಿತ್ಕೊಂಡು ಕಟ್ ಮಾಡಿಕೊಂಡು ನಿಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದಕ್ಕೆ ಚೆನ್ನಾಗಿ ಜಜ್ಜಿ ಬಿಟ್ಟರೆ ಒಂದು ಮೂಲೆಯಲ್ಲಿ ನೀಟಾಗಿ ಪೇಂಟ್ ಹೊಡಿಬೋದು. ಅದರಲ್ಲಿ ಆ ಥರ ಬ್ರಷ್ ಥರ ವರ್ಕ್ ಮಾಡುತ್ತೆ, ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿ ನೋಡ್ಕೊಳ್ಳಿ. ಅದನ್ನು ಆ ಪೇಂಟ್ ಬ್ರಷ್ನ ತೋರಿಸ್ಬೇಕಾದ್ರೆ ಮರ ಆಗಿಬೇಕು, ಬೇಡ ಅದಕ್ಕೆ ಹೇಳ್ತಾ ಇದ್ದೀನಿ ನಿಮಗೆ. ಅದ್ಭುತವಾಗಿರುತ್ತೆ, ಇನ್ನೂ ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ ನೋಡಿ. ಇದರ ಟೋಪಿ ಹೇಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನಿ ಇದು ಒಂದು ನಿಮಿಷ. ನೋಡಿ ಹೇಗಿದೆ ಬಿಸಿಲಿಗೆ ಟೋಪಿ ಗುರು. ನೋಡ, ಹಿಂಗೆ ಹಾಕ್ಕೊಂಡ್ರೆ ಒಂಚೂರು ಬಿಸಿಲು ತಗೊಳ್ಳಲ್ಲ ಗುರು, ದಿನ ಎಲ್ಲ ಓಡಾಡ್ಬೋದು, ತಣ್ಣಗಿರುತ್ತೆ ತಲೆನೂ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಇದು ಇದ್ರ ಮಹಿಮೆ, ಇದು ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಈಗಿನ ಕಾಲದಲ್ಲಿ ಯಾರು ಎಲ್ಲ ಟೋಪಿ ಎಲ್ಲ ಕೂದಲೆಲ್ಲ ಉದುರೋಗಿದಾವೆ ನೋಡ್ಗುರು, ನನಗೂ ಉದುರೋಗಿದ್ದಾವೆ, ನಾನು ಯೂಸ್ ಮಾಡಿ ಏನು ಮಾಡ್ತೀಯ ಹೇಳಿ. ಈ ಟೋಪಿ ಯೂಸ್ ಮಾಡಿದ್ರೆ ತುಂಬ ಅದ್ಭುತವಾಗಿರುತ್ತೆ, ತಣ್ಣಗೂ ಇರುತ್ತೆ, ಬಿಸಿಲು ಸೇಫು. ಹಾಗಾಗಿ ಈ ವಿಡಿಯೋಲ್ಲಿ ನಿಮ್ಗೆ ತಿಳಿಸೋದೇನೆಂದರೆ, ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಆದಷ್ಟು ಶೇರ್ ಮಾಡಿ. ತುಂಬ ಧನ್ಯವಾದಗಳು ಸ್ನೇಹಿತರೆ.